ನೋಡಿ, ಇದು ನಾನು ಹೊಲ್ದಿರೋದು. ಇಲ್ಲಿ ಬ್ಲೌಸು ಮತ್ತು ಲಂಗ ಹೊಲ್ದಿದ್ದೀವಿ. ಇಲ್ಲಿ ಹೊಲ್ದು ಹಾಕಿದ್ದೀನಿ. ಇದು ಬೋಟ್ ನೆಕ್ಕು, ಬ್ಯಾಕಲ್ಲಿ ಡಿಸೈನು ಬೋಟ್ ನೆಕ್ ಇದೆ ಇದು. ಈಗ ನನ್ನ ಸ್ಟೂಡೆಂಟು stitch ಮಾಡಿರೋದು ಹಾಕ್ತೀವಿ ನೋಡಿ. ವನಿತಾ ಹಾಕೊಂಡವಳೆ, ಹಂಗೆ ರೋಲ್ ಮಾಡು, ತಿರ್ಗು ವನಿತಾ. ಬ್ಯಾಕಲ್ಲಿ ಈ ಡಿಸೈನ್ stitch ಮಾಡಿದ್ದೆ ನಾನು. ನಿಂತ್ಕೊ. ಬ್ಯಾಕಲ್ಲಿ ಈ ಡಿಸೈನ್ stitch ಮಾಡಿದ್ದೀವಿ. ಇದು ಬೇರೆಯವ್ರದ್ದು, ಅವಳಿಗೊಂದು ಸ್ವಲ್ಪ ಆಗ್ತಾ ಇತ್ತು, ಸ್ವಲ್ಪ ಲೂಸ್ ಆಗ್ತಾ ಐತೆ. ಅವ್ರು ಇನ್ನೊಂದು ಸ್ವಲ್ಪ ದಪ್ಪ ಇದ್ದಾರೆ. ಮಿಕ್ಕಿದ್ದು ಓಕೆ ಅನಿಸ್ತಾ ಐತೆ. ನೋಡ್ರಿ, ತುಂಬಾ ಚೆನ್ನಾಗಿ ಬಂದೈತೆ ಫ್ರಿಲ್ ಕೊಟ್ಟು. ಅದಕ್ಕೆ ವೇಲಿಲ್ಲ ಅಷ್ಟೆ. ನೋಡಿ, ಈ ರೀತಿ ಕಾಣಿಸ್ತಾ ಐತೆ. ಈಗ ಇನ್ನೊಂದು ತೋರಿಸ್ತೀವಿ ನೋಡಿ. ಇದನ್ನು ನನ್ನ ಸ್ಟೂಡೆಂಟು stitch ಮಾಡಿದ್ದಾರೆ. ಇವರೇ ಸುಶೀಲಾ ಅಂದ್ಬಿಟ್ಟು stitch ಮಾಡಿದ್ದಾರೆ. ಚೆನ್ನಾಗಿ stitch ಮಾಡಿದ್ದಾರೆ. ಬ್ಲೌಸು ಅಷ್ಟೇ, ನೋಡ್ತಾ ಇರ್ಬೋದು, ನೀಟಾಗಿ ಬಂದಿದೆ. ಇದು ಬೆಲ್ಟ್ ಕೊಟ್ಟಿದ್ದಾರೆ. ಈಗ ಹಾಕಿ ನೋಡಿ ಲಂಗ ಫುಲ್ಲು. ಈಗ ಈ ಥರ ಸೀರೆ ಸೆರಗೇನು ಬರುತ್ತೆ, ಈ ಥರ ಮಾಡಿದ್ದಾರೆ ನೋಡಿ. ಇವರೇ stitch ಮಾಡಿದ್ದು ನೋಡಿ. ಈ ಥರ ಒಂದು ಪಟ್ಟಿ ಕೊಟ್ಟು ಈಗ ಇಲ್ಲಿ ಕಟ್ಬಿಟ್ರೆ ನಮ್ಮದು ಸೀರೆ ಥರನೇ ಆಗುತ್ತೆ. ಬ್ಯಾಕಲ್ಲಿ ಕಟ್ಟಿ. ಇದು ಸೆರಗ್ ಥರ stitch ಮಾಡಿದ್ದಾರೆ. ಇದನ್ನು ಸುಮ್ಮನೆ ಹಂಗೆ ವೇರ್ ಮಾಡೋದು. ಇಲ್ಲಿ ನೋಡ್ತಾ ಇರ್ಬೋದು, ಬ್ಯಾಕಲ್ಲಿ ಇಲ್ಲಿ ಕಟ್ಟಿದ್ದೀವಿ ನೋಡು. ಇದು ಬಂದು ಕ್ಲೀನಾಗಿ ಪ್ಲೀಟ್ಸ್ ಹಿಡ್ದ್ಬಿಟ್ಟು ರೆಡಿ ಮಾಡಿದ್ದಾರೆ. ಏನು ಬೇಡ, ಬೇಡ, ಬೇಡ. ಇದು ಹಿಂಗಿಡಿ ನೋಡಿ. ಇದು ಸೆರಗು, ಸೆರಗ್ ಥರನೇ ಕೆಲಸ ಮಾಡುತ್ತೆ ನೋಡಿ. ಈ ಥರ ಹಾಕೊಬೋದು ಎಕ್ಸ್ಟ್ರಾ ನೋಡಿ. ಇದನ್ನು ಸುಮ್ಮನೆ ಎಕ್ಸ್ಟ್ರಾ ಕಟ್ಟೋದಷ್ಟೇ. ನೀವು ಬೇಡ ಅಂದರೆ ನೀವು ಇದನ್ನು ಈ ಲಂಗ ಹಾಕೊಂಡು ಬೇರೆ ಬೇಕಾದ್ರೆ ಹಾಕೊಬೋದು. ಇಲ್ಲಾಂದ್ರೆ ಈ ಥರ ಪ್ಲೀಟ್ಸ್ ಇದು ಎಕ್ಸ್ಟ್ರಾ ಇರೋದು ಕಟ್ಟಿದ್ದೀವಿ ನೋಡಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಐತೆ. ನೀವು ಕೂಡ ಟ್ರೈ ಮಾಡಿ.